ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಕುಡಚಿ ಮತಕ್ಷೇತ್ರದ ಹೆಮ್ಮೆಯ ಪುತ್ರರು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಪಿಎಸ್ಐ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪಿಎಸ್ಐ ಹುದ್ದೆ ಪಡೆದುಕೊಂಡು ನಮ್ಮ ಭಾಗಕ್ಕೆ ಹೆಸರು ತಂದಂತಹ ಶ್ರೀ ಮಂಜುನಾಥ ಕಡಹಟ್ಟಿ ಯಲ್ಪಾರಟ್ಟಿ, ಶ್ರೀ ಶಾಂತಿನಾಥ ಕುರಾಣೆ ಹಾರೂಗೇರಿ, ಶ್ರೀ ರೋಹಿತ್ ಪಾಟೀಲ ಮೊರಬ, ಶ್ರೀ ಅಮೀತ್ ಹರವಿ ಹಾರೂಗೇರಿ, ಶ್ರೀ ರಾಜು ಮಾಂಗ ಹಾರೂಗೇರಿ, ಶ್ರೀ ಸಾಗರ ಒಡೆಯರ ಯಬರಟ್ಟಿ, ಶ್ರೀ ವಿವೇಕಾನಂದ ಕುಂಬಾರ ಪರಮಾನಂದವಾಡಿ ಅವರಿಗೆ ಇಂದು ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣವರ ಅವರು ಅವರ ಕಚೇರಿಗೆ ಸ್ವಾಗತಿಸಿ ಸಾಧಕರನ್ನ ಸತ್ಕರಿಸಿ ಗೌರವಿಸಿದರು. ವರದಿಗಾರರು ಕಿರಣ್ ಕಾಂಬಳೆ, ರಾಯಬಾಗ ತಾಲೂಕು, ವಿಜಯ್ ಶಕ್ತಿ ನ್ಯೂಸ್.
ಅಣ್ಣ, ಇಲ್ಲಿ ಬರ್ರಿ. ಒಂದು ನಿಮಿಷ, ಒಂದು ನಿಮಿಷ. ಎನಿವೆ, ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಬೆಸ್ಟ್ ಆಫ್ ಲಕ್. ದುಡ್ಡು ಮಾಡ್ತಿರೋ ಬಿಡ್ತಿರೋ, ಬಟ್ ಹೆಸರು ಮಾಡ್ರಿ, ಹೆಸರು ಮಾಡ್ರಿ ಭಾಳ. ಯಾಕಂದ್ರೆ ದುಡ್ಡು ಬರ್ತೈತಿ ಹೋಗ್ತೈತಿ, ಬಟ್ ಹೆಸರು ಬರ್ತೈತಿ, ಬಟ್ ಹೋಗಂಗಿಲ್ಲ. ಬಟ್ ನಮ್ಮ ನೀವು ಎಲ್ಲೇ ಪೋಸ್ಟಿಂಗ್ ಹೋದ್ರು ನಮ್ಮವ್ರು ಬರ್ತಿರ್ತಾರೆ ಗಾಡಿ ತೊಗೊಂಡು, ಸ್ವಲ್ಪ ಕುಡಿದು ಗಾಡಿ ಹೋಗ್ತಿರ್ತಾರೆ. ಫೋನ್ ನಂಬರ್ ಕೊಟ್ಟು ನಮ್ಮ ಅವ್ರದ್ದು. ಏನಾದರೂ ಸಮಸ್ಯೆ ಇತ್ತಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಒಳಗೆ ಈಗ ನೀವು ಯಾರು ಹೇಳಿದ್ರು ಕೇಳಿದ್ರೆ ನೀವು ಹೋಗಬೇಕಂತ ಹೇಳಿ ಎರಡು ವರ್ಷ ಆದ ನಂತರ ಪೋಸ್ಟಿಂಗ್ ಕೊಡ್ತಾರೆ ಕಾಣ್ತೈತಿ. ನಾನು ಯಾವಾಗ ಇನ್ನೂ ಇರ್ತೀನಿ ಎರಡು ವರ್ಷ ಆದ್ರೂ. ಆವಾಗ ಎಲ್ಲಿ ನೋಡೋಣ, ಪೋಸ್ಟಿಂಗ್ ಏನಾದರೂ ಬೇಕಂದ್ರೆ ಬರ್ರಿ ನನ್ನ ಕಡೆ. ಹ್ಞೂ, ಓಕೆ, thank you.